Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನೋಡ್ರಿ, ಇದು ತಾಯಿ ದುರ್ಗಾ ದೇವಿಯ ಒಂದು ಬಹಳ ಅಪರೂಪದ ದೇವಸ್ಥಾನ. ಈ ದೇವಸ್ಥಾನ ನೋಡ್ರಿ, ತ್ರಿಶೂಲ ಅಷ್ಟು ಆ ಒಂದು ತಾಯಿಯ ಆಯುಧಗಳನ್ನು ಇಲ್ಲಿ ಪಾದದ ಪಾದಗಟ್ಟೆ ಮುಂದಿಟ್ಟು ಆ ಒಂದು ಪೂಜೆಯನ್ನು ಮಾಡ್ತಾರೆ. ನೋಡ್ರಿ, ಈ ದೇವಿಯ ದರ್ಶನವನ್ನು ಪಡ್ಕೊಂಡು ಬರ್ರಿ. ಬಹಳ ವಿಶೇಷವಾದಂಥ ಒಂದು ಅತ್ಯದ್ಭುತ ಶಕ್ತಿ ಉಳ್ಳಂಥ ಆ ದೇವಿಯ ಅವತಾರವೇ ಈ ದುರ್ಗಾದೇವಿ. ಈ ದುರ್ಗಾದೇವಿ ದೇವಸ್ಥಾನ ಇರುವುದು ಇದು ಗಂಗಾವತಿಯಲ್ಲಿ. ಗಂಗಾವತಿಯಲ್ಲಿರುವಂಥ ಈ ದುರ್ಗಾದೇವಿ ದೇವಸ್ಥಾನ ಬಹಳ ಶಕ್ತಿಶಾಲಿ ದೇವಸ್ಥಾನ ಐತಿ ನೋಡಿ ಸ್ನೇಹಿತರೆ. ಈ ಶಕ್ತಿಶಾಲಿ ದೇವಸ್ಥಾನಕ್ಕೆ ಹೋದಂಥ ಭಕ್ತಾದಿಗಳು ಏನೇ ಒಂದು ಕೋರಿಕೆಯನ್ನು ಇಟ್ಟು ಆ ತಾಯಿಯಲ್ಲಿ ಬೇಡಿಕೊಂಡಾಗ ಆ ಕೋರಿಕೆಗಳು ಈಡೇರ್ತವೆ ಅನ್ನೋ ಒಂದು ಅಚಲವಾದ ನಂಬಿಕೆ ಐತಿ. ಹಾಗಾಗಿ ಈ ಒಂದು ದೇವಸ್ಥಾನ ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಗಂಗಾವತಿ ಒಳಗೆ, ಗಂಗಾವತಿ ಕ್ಷೇತ್ರದ ಹೃದಯ ಭಾಗದಲ್ಲಿ ಬರುವಂಥ ಶ್ರೀ ಚನ್ನಬಸವ ಶಿವಯೋಗಿಗಳ ಮಠ ಏನು ಬರುತ್ತಲ್ಲ ಸ್ನೇಹಿತರೆ, ಆ ಮಠದ ಪಕ್ಕದಲ್ಲೇ ಇರುವಂಥ ಈ ಒಂದು ದೇವಸ್ಥಾನ. ಆ ಶಟಸ್ಥಳ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಶಿವಯೋಗಿಗಳ ಒಂದು ದೇವಸ್ಥಾನ ಮಠ ಐತೆ ಐತಲ್ಲ, ಆ ಮಠದ ಪಕ್ಕದಲ್ಲಿರುವಂಥ ಈ ಒಂದು ದೇವಸ್ಥಾನ ಬಹಳ ಅಪರೂಪದ್ದಾಗೈತಿ. ನೀವೇನಾದರೂ ಈ ಗಂಗಾವತಿಗೆ ಹೋದ್ರಪ್ಪ ಅಂತಂದ್ರೆ ಆ ತಾಯಿ ಸನ್ನಿಧಿಯೊಳಗೆ ಭೇಟಿ ಮಾಡಿ ಆ ತಾಯಿ ಮುಂದೆ ಒಂದು ಕೋರಿಕೆಯನ್ನಿಟ್ಟು ಬರ್ರಿ. ಯಾಕಂದ್ರೆ ಮನುಷ್ಯನಿಂದ ಒಂದು ಸಹಜವಾದ ಸಮಸ್ಯೆಗಳಿದ್ದೇ ಇರ್ತಾವೆ. ಆ ಸಮಸ್ಯೆಗಳಿಗೆ ಒಂದು ಮುಕ್ತಿಯನ್ನು ಕೊಡುವಂಥ ಆ ಮಹಾತಾಯಿಯ ಸನ್ನಿಧಾನ ಇರೋದು ಗಂಗಾವತಿ ಒಳಗೆ. ನೋಡಿದ್ರಲ್ಲ, ಈ ತಾಯಿಯ ಒಂದು ದೇವಸ್ಥಾನವನ್ನು ನೋಡಿಕೊಂಡ್ರಲ್ಲ, ಆ ತಾಯಿಯ ಶಕ್ತಿ ಮಹಿಮೆ ಬಹಳ ಅಪಾರವಾದದ್ದೈತಿ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಬರ್ರಿ, ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ಫಾಲೋಅಪ್ ಮಾಡಿರಿ. ಈ ನನ್ನ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.